ಮಿತ್ರರೇ ನಮಸ್ಕಾರ. ಇತ್ತೀಚೆಗೆ ಎಲಾನ್ ಮಾಸ್ಕ್ ಅಂತಕ್ಕಂಥವರು ಒಂದು ದಾಖಲೆಯನ್ನು ಬಿಡುಗಡೆ ಮಾಡಿದ್ದು, ಇದರಿಂದ ಬಿಜೆಪಿ ಪಕ್ಷದಲ್ಲಿ ಆಕ್ರೋಶ ಉಂಟಾಗಿದೆ. ಆದರೆ ಕಾಂಗ್ರೇಸ್ ಪಕ್ಷ ಮಾತ್ರ ಮೌನವಾಗಿದೆ. ಈ ದಾಖಲೆಗಳಲ್ಲಿ ಅಮೆರಿಕ ಸರ್ಕಾರ ಮೋದಿ ಸರ್ಕಾರವನ್ನು ಕೆಡವಲಿಕ್ಕೆ ಒಂದೂರ ಎಂಬತ್ತೆರಡು ಕೋಟಿ ರೂಪಾಯಿಗಳನ್ನು ನೀಡಿರ್ತಕ್ಕಂತಹ ಒಂದು ಮಾಹಿತಿ ನಮಗೆ ಲಭ್ಯವಾಗಿದೆ. ಈ ರಾಜಕೀಯ ವಲಯಗಳಲ್ಲಿ ಇದು ಒಂದು ತುಂಬ ಚರ್ಚೆಗೆ ಕಾರಣವಾಗಿದೆ. ಈ ಕುರಿತು ನಾವು ತಿಳಿಯೋಣ. ಇತ್ತೀಚೆಗೆ ಮಿತ್ರರೇ, ಎಲಾನ್ ಮಾಸ್ಕ್ ಅವರು ದಾಖಲೆಯನ್ನು ಬಿಡುಗಡೆ ಮಾಡಿದ್ದಾರೆ. ಏನಪ್ಪ ಅದರಲ್ಲಿ ಏನಿದೆಯಪ್ಪ ಅಂತಂತಂದರೆ, ಅಮೆರಿಕ ಸರ್ಕಾರ ಮೋದಿ ಸರ್ಕಾರವನ್ನು ಕೆಡವಲಿಕ್ಕೆ ನೂರ ಎಂಬತ್ತೆರಡು ಕೋಟಿ ರೂಪಾಯಿಗಳನ್ನು ನೀಡಿದೆ ಅಂತಕ್ಕಂತಹ ಒಂದು ಮಾಹಿತಿ ಲಭ್ಯವಾಗಿದೆ. ಇದೆಲ್ಲ ಬಹಿರಂಗವಾಗಿದ್ದು, ಈ ಒಂದು ಸುದ್ದಿ ಭಾರತೀಯ ರಾಜಕಾರಣದಲ್ಲಿ ಬಲವಾದ ಪ್ರತಿಕ್ರಿಯೆಯನ್ನೇ ಉಂಟು ಮಾಡಿದೆ. ಎಲಾನ್ ಮಾಸ್ಕ್ ಅವರು ದಾಖಲೆಗಳನ್ನು ಉಲ್ಲೇಖಿಸಲಾಗಿದೆ ಎಂದು ಹೇಳುತ್ತಿದ್ದಾರೆ. ಇದು ಅಮೆರಿಕಾದ ಸರ್ಕಾರದಿಂದ ಮೋದಿ ಸರ್ಕಾರವನ್ನು ನಾಶ ಮಾಡ್ತಕ್ಕಂತಹ ಒಂದು ಪ್ರತಿಕ್ರಿಯೆಗೆ ಸಹಾಯ ಮಾಡ್ತಕ್ಕಂಥ ಉದ್ದೇಶದಿಂದ ನೂರ ಎಂಬತ್ತೆರಡು ಕೋಟಿ ರೂಪಾಯಿಗಳನ್ನು ನೀಡಿರ್ತಕ್ಕಂತಹ ಒಂದು ಮಾಹಿತಿ. ಈ ದಾಖಲೆಗಳ ಸ್ಪಷ್ಟತೆ ಹಾಗೂ ಮೂಲ ಇನ್ನೂ ಕೂಡ ಇಲ್ಲದ್ರಿಂದ ಇದರ ಬಗ್ಗೆ ಚರ್ಚೆ ನಡಿಬೇಕಿದೆ. ಈ ರಾಜಕೀಯ ಪ್ರಕ್ರಿಯೆ ಪ್ರತಿಕ್ರಿಯೆಗಳು ಯಾವ ಥರ ಇದಾವಪ್ಪ ಅಂತಂದರೆ, ಬಿ ಜೆ ಪಿ ಹೇಳ್ತದೆ ಈ ವಿಷಯವನ್ನು ತೀವ್ರವಾಗಿ ತಳ್ಳಿಯೂ ಇದು ಭಾರತದ ಒಳಾಂಗಣ ರಾಜಕೀಯಕ್ಕೆ ವಿದೇಶಿ ಹಸ್ತಕ್ಷೇಪವನ್ನು ತೋರಿಸ್ತದೆ ಅಂತೂ ಹೇಳ್ತಾರೆ. ಈ ರೀತಿಯ ಒಂದು ಕ್ರಮ ದೇಶದ ಸ್ಥಿರತೆಯನ್ನು ಯಾವ ಥರ ಹಾಳು ಮಾಡ್ತದೆ, ಹಾನಿ ಮಾಡ್ತದೆ ಅಂತಕ್ಕಂಥದ್ದು ಬಿ ಜೆ ಪಿಯವರ ನಾಯಕರ ಒಂದು ಹೇಳಿಕೆಯಾಗಿದೆ. ಈ ಕಾಂಗ್ರೆಸ್ನವರು ಈ ವಿಚಾರದಲ್ಲಿ ಏನು ಹೇಳಲು ಮುಂದಾಗ್ ಮುಂದಾಗದೇ ಇರ್ತಕ್ಕಂಥದ್ರಿಂದ ಕೆಲವರು ಇದನ್ನು ವಿಚಿತ್ರವಾಗಿ ಕಂಡು ಅವರ ಈ ಕಾರಣಗಳು ಏನಿವೆ ಅಂತಕ್ಕಂಥದ್ದು ಪ್ರಶ್ನೆ ಮಾಡ್ತಿದ್ದಾರೆ. ಇದಕ್ಕೆ ರಾಜಕೀಯ ಲಾಭ ಅಥವಾ ಉಪಾದಾನವಿರಬಹುದು ಅಂತಕ್ಕಂಥದ್ದನ್ನು ಕೆಲವರು ಹೇಳ್ತಿದ್ದಾರೆ. ಈ ಒಂದು ದಾಖಲೆಗಳಲ್ಲಿ ಹೇಳುವಂತೆ ಅಮೆರಿಕಾದ ಹಣಕಾಸು ಎಲಾನ್ ಮಾಸ್ಕ್ ಅವರು ಮೋದಿ ಸರ್ಕಾರದ ವಿರುದ್ಧ ರಾಜಕೀಯದ ಒಂದು ಅಸ್ಥಿರತೆಯನ್ನು ಹುಟ್ಟುಹಾಕಲಿಕ್ಕೆ ಭಾರತದ ಸರ್ಕಾರವನ್ನು ಹಾನಿಪಡಿಸಲು ಇದನ್ನು ನೀಡಲಾಗಿದೆ ಅಂತಕ್ಕಂಥ ಒಂದು ಆರೋಪ ಕೂಡ ಕೇಳಿಬರ್ತಾ ಇದೆ. ಈ ವಿಚಾರ ಮಾಧ್ಯಮದಲ್ಲಿ ಚರ್ಚೆ ನಡೀತಾ ಇದೆ. ರೂಲಿಂಗ್ ಮತ್ತು ಆಪೋಸಿಷನ್ ಪಕ್ಷಗಳು ತಮ್ಮ ರಾಜಕೀಯ ಪ್ರಯೋಜನಕ್ಕಾಗಿ ಇದನ್ನು ಬಳಸ್ಕೊಳ್ತಾ ಇದ್ದಾವೆ. ವಿದೇಶಿ ಶಕ್ತಿಗಳು ದೇಶೀಯ ರಾಜಕಾರಣದಲ್ಲಿ ಹಸ್ತಕ್ಷೇಪ ಮಾಡುವಂತಹ ಒಂದು ಘಟನಾವಳಿಗಳು ದೇಶದ ಅನೇಕ ಒಂದು ದೇಶಗಳಲ್ಲಿ ನಡೀತಾನೇ ಇದೆ. ಆದರೆ ಈ ರೀತಿಯ ನೇರ ಆರೋಪಗಳು ರಾಜಕೀಯ ಮತ್ತು ಧಾರ್ಮಿಕ ವೈಭೋಗಗಳ ಮೇಲೆ ಒಂದು ಅತಿ ದೊಡ್ಡ ಪರಿಣಾಮವನ್ನೇ ಉಂಟು ಮಾಡ್ಬೋದು ಅಂತಕ್ಕಂಥ ಶಂಕೆ ಇದೆ. ಭಾರತದಲ್ಲಿ ಇದು ಭಾರತ ಅಮೆರಿಕ ಸಂಬಂಧ ಹಾಗೂ ದೇಶೀಯ ಸ್ವಾತಂತ್ರ್ಯ ಹಾಗೂ ಪ್ರಜಾತಾಂತ್ರಿಕ ಆದರ್ಶಗಳನ್ನು ಪ್ರಶ್ನಿಸಲಿಕ್ಕೆ ಇದು ಕಾರಣವಾಗ್ತಿದೆ. ನೋಡಿ, ಆಂತರಿಕ ಮತ್ತು ಬಾಹ್ಯ ರಾಜಕೀಯ ಸಂಬಂಧಗಳು ಯಾವ ಥರ ಇರ್ತವೆ ಅಂತಂದರೆ, ಈ ಭಾರತ ಅಮೆರಿಕ ನಡುವಿನ ಒಂದು ಸಂಬಂಧ ಇದೆಯಲ್ಲ, ಈ ಪ್ರಕರಣ ಭಾರತ ಅಮೆರಿಕ ನಡುವಿನ ಒಂದು ರಾಜಕೀಯ ಆಗಿರ್ಬೋದು, ಆರ್ಥಿಕ ಆಗಿರ್ಬೋದು, ಇವುಗಳೆಲ್ಲದರ ಮೇಲೆ ಅದು ಪರಿಣಾಮ ಬೀರ್ತಕ್ಕಂಥ ಒಂದು ಸಾಧ್ಯತೆ ಇದೆ ವೀಕ್ಷಕರೇ. ಅಮೆರಿಕ ಮತ್ತು ಭಾರತ ಎರಡೂ ದೇಶಗಳ ನಡುವೆ ವೈಚಾರಿಕವಾದಂತಹ ಸಮ್ಮತಿ ಹಾಗೂ ವಾಣಿಜ್ಯ ಸಂಬಂಧಗಳು ಮತ್ತು ರಕ್ಷಣಾತ್ಮಕ ಒಪ್ಪಂದಗಳು ಕೂಡ ಇದ್ದಾವೆ. ಆದರೆ ಅಮೆರಿಕಾದಲ್ಲಿ ಬಹುತೇಕ ರಾಜಕೀಯ ಪಕ್ಷಗಳು ಮತ್ತು ಲಾಬಿ ಗುಂಪುಗಳು ಭಾರತದ ಧರ್ಮಶಾಸ್ತ್ರ ಮತ್ತು ಗಡಿ ಪರಿಸರ ವಿಚಾರಗಳಲ್ಲಿ ಪ್ರಭಾವ ಬೀರ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಿವೆ. ಭಾರತೀಯರ ಸ್ವಾವಲಂಬನೆ ಅಂತಕ್ಕಂಥದ್ದು ಈ ಒಂದು ಬದಲಾವಣೆ ಭಾರತದಲ್ಲಿ ಸ್ವಾವಲಂಬನೆ ಹಾಗೂ ಪ್ರಜಾತಾಂತ್ರಿಕತೆ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟಾಕ್ತದೆ. ಜನರು ತಮ್ಮ ದೇಶದ ಒಂದು ನಿಶ್ಚಲತೆಯನ್ನು ಮತ್ತು ಸರ್ವಸಾಮಾನ್ಯ ಹಿತಾಸಕ್ತಿ ಮುಂದಿಟ್ಕೊಂಡ್ಬಿಟ್ಟು ತಮ್ಮ ಆಡಳಿತವನ್ನು ಬದಲಾಯಿಸಲಿಕ್ಕೆ ಬೇಕಾದಂತಹ ವಿಚಾರವನ್ನು ಅವರು ಮಾಡ್ಕೋಬಹುದು. ಮಾಧ್ಯಮಗಳು ಏನು ಈ ಒಂದು ಸುದ್ದಿಯನ್ನು ಪ್ರಕಟಣೆ ಮಾಡಿದಾಗ ಜನರಿಗೆ ಈ ವಿಚಾರ ತುಂಬ ಚರ್ಚೆ ಸೃಷ್ಟಿ ಮಾಡ್ತು, ಹಲವಾರು ಗೊಂದಲಗಳನ್ನು ಸೃಷ್ಟಿ ಮಾಡ್ತು. ಈ ಹಲವಾರು ಸುದ್ದಿವಾಹಿನಿಗಳು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ದಾಖಲೆಗಳು ಹಂಚಲ್ಪಟ್ಟಿದ್ದಾವೆ. ಇದರಿಂದಾಗಿ ಜನರ ಒಂದು ಅವಶ್ಯಕತೆಗಳನ್ನು, ಪ್ರಸ್ತುತ ಚರ್ಚೆಗಳನ್ನು ನಾವೆಲ್ಲ ಗಮನಿಸ್ಬೋದು. ಈ ಎಲಾನ್ ಮಾಸ್ಕ್ ಅವರ ದಾಖಲೆಗಳು ಹಾಗೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಹೊತ್ತಿರ್ತಕ್ಕಂಥ ಈ ಚರ್ಚೆಗಳು, ಅಭಿಪ್ರಾಯಗಳಲ್ಲಿ ಈ ಒಂದು ಜನರು ಎಲ್ಲ ದಿಗ್ಭ್ರಾಂತರಾಗಿದ್ದಾರೆ. ಇದರ ಪರಿಣಾಮ ಏನಪ್ಪ ಅಂತಂದರೆ, ಇದರಿಂದ ಏನು ಪರಿಣಾಮ ನಾವೆಲ್ಲ ಅನುಭವಿಸ್ಬೇಕಾಗುತ್ತಪ್ಪ ಅಂತಂದರೆ, ಈ ಒಂದು ರಾಜಕೀಯ ದೃಷ್ಟಿಯಿಂದ ಹೇಳಬೇಕಂದ್ರೆ ಭಾರತೀಯ ರಾಜಕೀಯದಲ್ಲಿ ಇದು ಒಂದು ಹೊಸ ತಿರುವಾಗ್ತದೆ. ಪ್ರಧಾನಿ ಮೋದಿಯವರು ಹಾಗೂ ಅವರ ಪಕ್ಷವು ಹೊರಗಿನ ದೇಶಗಳಿಂದ ಧಿಕ್ಕಾರವನ್ನು ಹೊಂದಿದಾಗ ದೇಶಾದ್ಯಂತ ರಾಜಕೀಯ ಪರಿಗಣನೆಗಳು ಕೂಡ ಹೆಚ್ಚಾಗಬಹುದು. ಜಗತ್ತಿನ ರಾಜಕೀಯ ದೃಷ್ಟಿಯಿಂದ ಇವು ಜಾಗತಿಕ ರಾಜಕೀಯಕ್ಕೂ ಕೂಡ ಪರಿಣಾಮಕಾರಿಯಾಗ್ತವೆ. ದೇಶಗಳನ್ನು ತಮ್ಮ ಅಂತಾರಾಷ್ಟ್ರೀಯ ರಾಜಕೀಯ ಸಂಬಂಧದಲ್ಲಿ ಪ್ರಭಾವ ಬೀರುವುದಕ್ಕೆ ಬಳಸ್ತಕ್ಕಂತಹ ಒಂದು ದೃಷ್ಟಿಯಲ್ಲಿ ಈ ಒಂದು ದಾಖಲೆಗಳು ಹಲವು ಅಂತಾರಾಷ್ಟ್ರೀಯ ವಿಚಾರಗಳನ್ನು ಮುಂದಿಟ್ಕೊಂಡು ಬೇರೆ ದೇಶಗಳಲ್ಲಿ ಕೂಡ ಚರ್ಚೆ ಆಗ್ತಕ್ಕಂಥದ್ದು ಮತ್ತು ಇದು ನಮ್ಮ ದೇಶದ ಭದ್ರತೆಯ ಪ್ರಶ್ನೆ. ಭಾರತದಲ್ಲಿ ಒಂದು ಆಂತರಿಕ ಭದ್ರತೆ ಅಂತಕ್ಕಂಥದ್ದು ಜನಪ್ರಿಯವಾ ಜನಪ್ರಿಯ ತತ್ವದ ಮೇಲೆ ಚರ್ಚೆ ಹುಟ್ಟಿಸಲಿಕ್ಕೆ ಪ್ರಾರಂಭ ಆಗ್ತದೆ. ದೇಶದಲ್ಲಿ ಬಹುಮಾನಿತ ರಾಜಕೀಯದ ಪರಿಣಾಮದಿಂದಾಗಿ ಈ ಸಾರ್ವಜನಿಕರ ಒಂದು ಮನೋಭಾವಗಳಾಗಿರ್ಬೋದು, ಸಮರ್ಥನೆಗಳಾಗ್ಬೋದು, ಆ ಭರವಸೆಗಳಾಗಿರ್ಬೋದು ಕಡಿಮೆ ಆಗ್ತಾ ಆಗ್ತಾ ಬರ್ತವೆ. ಭವಿಷ್ಯತ್ತಿನಲ್ಲಿ ಯಾವ ಥರ ಪರಿಣಾಮ ಬೀರ್ತದೆ ಇದೆಲ್ಲ, ಈ ವಿಚಾರ ಮುಂದಿನ ಚುನಾವಣಾ ಸಂದರ್ಭದಲ್ಲಿ ಪ್ರಚಂಡ ಪ್ರಭಾವ ಬೀರ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಅದು ದೇಶದಲ್ಲಿ ಹೊಸ ರಾಜಕೀಯ ಆಲೋಚನೆ, ಜನಪ್ರಿಯ ಹಾಗೂ ಧಾರ್ಮಿಕ ವಿಚಾರಗಳ ನಡುವೆ ವಿವಾದಕ್ಕೂ ಕೂಡ ಕಾರಣವಾಗಬಹುದು. ಈ ಎಲ್ಲ ಸಂಗತಿಗಳು ದಾಖಲೆಗಳಲ್ಲಿ ಉಲ್ಲೇಖಿಸಿರುವ ಮಾಹಿತಿ ಸತ್ಯವಾದರೆ ಭವಿಷ್ಯದಲ್ಲಿ ಭಾರತದಲ್ಲಿ ವಿವಿಧ ರಾಜಕೀಯ ಮತ್ತು ಜಾಗತಿಕ ಪರಿಣಾಮಗಳನ್ನು ಹೊತ್ತಿರ್ತಕ್ಕಂತಹ ಒಂದು ಚರ್ಚೆಗೆ ಕಾರಣವಾಗಬಹುದು. ಇದಾಗಿತ್ತು ಇವತ್ತಿನ ನ್ಯೂಸ್. Thank you for watching. ಹೀಗೆ ಹೆಚ್ಚು ಹೆಚ್ಚು ಮಾಹಿತಿಗಳಿಗಾಗಿ.